ನಾವು ಇಲ್ಲಿ ವಾರ ಪೂರ್ತಿ ನಾಲ್ಕು ಧಾನ್ಯಗಳನ್ನು ಬಳಸ್ತೀವಿ, ಸಿರಿಧಾನ್ಯಗಳು. ಸಾಮೆ, ನವಣೆ, ಆರ್ಕ, ಊದ್ಲು, ಈ ನಾಲ್ಕು ಧಾನ್ಯಗಳನ್ನು ರಿಪೀಟೆಡ್ಲಿ ಬರ್ತೀವಿ, ಬಳಸ್ತೀವಿ. ಡೈಲಿ ಯಾವುದನ್ನು ಕೂಡ ಸೇಮ್ ಧಾನ್ಯಗಳನ್ನು ಬೇರೆ ದಿನ ಬಳಸಲ್ಲ. ಹಾಗಾಗಿ ಒಂದೊಂದು ಧಾನ್ಯ ಒಂದೊಂದು ಗುಣಗಳನ್ನು ಹೊಂದಿದೆ. ಮತ್ತು ಒಂದೊಂದು ಧಾನ್ಯ, ಸಾಮೆ, ನವಣೆ, ಆರ್ಕ, ಊದ್ಲಿದೆಯಲ್ಲ, ಇವು ಬೇರೆ ಬೇರೆ ಕ್ಯಾರೆಕ್ಟರಿಸ್ಟಿಕ್ ಅಂದರೆ ಗುಣಲಕ್ಷಣಗಳನ್ನು ಹೊಂದಿದೆ. ಫೈಬರ್ ಕಂಟೆಂಟ್ ಬೇರೆ ಇದೆ, ನ್ಯೂಟ್ರಿಷನ್ ಬೇರೆ ಇದೆ. ಹಾಗಾಗಿ ನಿಮಗೆ ಈ ಹಾರ್ಡು ಮತ್ತು ಸಾಫ್ಟು ಚೇಂಜಸ್ ಆಗ್ತಾ ಇರುತ್ತೆ, ಮತ್ತು ಕಲರ್ ಕೂಡ ಚೇಂಜಸ್ ಆಗ್ತಾ ಇರುತ್ತೆ, ಮತ್ತು ಸ್ವಲ್ಪ ಲೈಟಾಗಿ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ರುಚಿನೂ ಕೂಡ ಚೇಂಜಸ್ ಆಗುತ್ತೆ. ಈಗ ಸಾಮೆ ಮತ್ತು ಊದ್ಲು ನಿಮಗೆ ಬಳಸಿದ್ರೆ ಏನಾಗುತ್ತೆ, ಎಲ್ಲದಕ್ಕೂ ಕೂಡ ನಾವು ಉದ್ದಿನ ಬೇಳೆ ಸೇಮೆ ಹಾಕೋದು, ಆದರೆ ಒಂದು ಸ್ವಲ್ಪ ಹಾರ್ಡ್ ಆಗುತ್ತೆ ಯಾವುದು ಸಾಮೆ ಮತ್ತು ಊದ್ಲು. ನವಣೆ ಮತ್ತು ಆರ್ಕ ನಿಮಗೆ ನೀವೇನು ಹಾಕಲಿಲ್ಲ ಅಂತಂದ್ರೂ ಕೂಡ ಅದು ಸಾಫ್ಟಾಗೇ ಬರುತ್ತೆ. ನೀವು ಸೋಡಾ ಹಾಕೋದು ಬೇಡ, ಏನು ಬೇಡ, ಸಾಫ್ಟಾಗೇ ಬರುತ್ತೆ. ಕೆಲವೊಂದು ಸತಿ ಏನಾಗುತ್ತೆ, ಈಗ ನಮ್ಮ ಗ್ರಾಹಕರು ಏನು ಹೇಳ್ತಾರೆ ಅಂದರೆ, ನಾವು ಮನೆಗೆ ತೊಗೊಂಡೋದಾಗ ಗಟ್ಟಿ ಆಗ್ಬಿಟ್ಟಿರುತ್ತೆ ಅಂತೇಳಿ. ನೀವು ಬಿಸಿಯಾಗಿದ್ದಾಗ ತಿಂದರೆ ಅದು ಸ್ಮೂತಾಗೇ ಇರ್ತದೆ. ನೀವೇನಾದ್ರೂ ಅದನ್ನ ಒಂದು ಒಂದು ಗಂಟೆ ಎರಡು ಗಂಟೆ ಬಿಟ್ಟರೆ ಆಬ್ವಿಯಸ್ಲಿ ಅದು ಹಾರ್ಡ್ ಆಗುತ್ತೆ. ಯಾಕೆಂದರೆ ಸೋಡಾ ಹಾಕಿರಲ್ಲ. ಸೋಡಾ ಹಾಕಿದ್ರೆ ನಿಮಗೆ ಇನ್ನೊಂದು ಒಂದು ಗಂಟೆ ಎರಡು ಗಂಟೆ ಬಿಟ್ಟರು ಕೂಡ ಸ್ಮಾ ಸ್ಪಾಂಜಿ ಥರ ಇರ್ತದೆ. ಯಾಕೆ ಒಳಗಡೆ ಬಬಲ್ಸ್ ಇರ್ತದೆ. ನಮ್ಮದು ಬಬಲ್ಸ್ ಬರಲ್ಲ, ಎಲ್ಲ ಹಂಗೆ ಕಚ್ಕೊಂಡಂಗೆ ಇರ್ತದೆ ಇಡ್ಲಿ. ಹಾಗಾಗಿ ನಿನ್ನೆ ನಿಮಗೆ ಸೋಡಾ ಹಾಕಿ ಹೇಗೆ ಇಡ್ಲಿ ಮಾಡೋದಂತ ಒಂದು ವೀಡಿಯೋ ನೋಡಿ, ಆ ವೀಡಿಯೋ ನೋಡೋದು ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಸ್ಪಾಂಜಿ ಆಗಿರ್ತದೆ ಅಂತ. ಸೊ ಹಾಗಾಗಿ ಕಾನ್ಸಂಟ್ರೇಟ್ ಏನು ಜಾಸ್ತಿ ಎಕ್ಸ್ಪ್ಯಾಂಡ್ ಇರಲ್ಲ ಇದು. ಸೊ ಈ ಇದನ್ನು ಈ ವಿಚಾರವನ್ನು, ಇದೊಂದು ವೈಜ್ಞಾನಿಕ ವಿಚಾರ, ದಯಮಾಡಿ ಇದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದೇನಂತಂದರೆ, ಕೆಲವೊಂದು ಸತಿ ಏನಾಗುತ್ತೆ ಅಂತಾರೆ, ಇಡ್ಲಿ ಬೆಂದೇ ಇರಲ್ಲ ಬೆಂದೇ ಇರಲ್ಲ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಯಾಕೆ ಹಂಗಂತ ಅನ್ಸುತ್ತಂದರೆ, ನಿಮಗೆ ಆರ್ಕ ಮತ್ತು ನವಣೆ ಒಂದು ತುಂಬ ಸ್ಮ ಸ್ಮೂತ್ ಇರ್ತಲ್ಲ, ನಾವೇನು ಹಾಕ್ಲಿ ಅಂದ್ರೆ ಅದು ಸ್ಮೂತ್ ಬರುತ್ತೆ. ಹಾಗಾಗಿ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಬಿಸಿನಲ್ಲಿ ಹಾಕ್ದಾಗ ಏನಾಗುತ್ತೆ, ಅದೊಂದು ರೀತಿ ಬೆಂದಿರಲ್ಲ ಅಂತ ಒಂದು ಫೀಲ್ ಬರುತ್ತೆ. ಸೊ ಅದಕ್ಕೆ ನಾವು ಅವ್ರನ್ನ ತಾಳ್ಮೆಯಿಂದ ಕೂತ್ಕೊಳ್ಳಿ, ಒಂದೆರಡು ನಿಮಿಷ ಕೊಟ್ಟಾಕ್ತೀವಿ ಅಂತ ಆ ತಟ್ಟೆನ ಆಚೆ ಕಡೆ ಇಟ್ಟು ಆ ಮೇಲಿರ್ತಕ್ಕಂಥ ನೀರಿನ ಅಂಶ ಹೀರ್ಕೊಂಡ್ಮೇಲೆ ನಾವು ಅವ್ರಿಗೆ ಇಡ್ಲಿ ಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಗ್ರಾಹಕರು ತುದಿಗಾಲಲ್ಲಿ ನಿಂತಿರ್ತಾರೆ, ಇಲ್ಲ ಬೇಕು ಬೇಕು ಅಂತೇಳಿ. ಸೊ ನಮ್ಮಲ್ಲಿ ಆ ಥರದ ಸರ್ವಿಸ್ ಇರಲ್ಲ. ಆದರೂ ಕೂಡ ಕೆಲವ್ರಿಗೆ ಯಾವುದೋ ಒಂದು ಕೆಲಸದ ಮೇಲೆ ಹೋಗ್ಬೇಕಾಗುತ್ತೆ, ಎಲ್ಲೋ ಒಂದು ಅರ್ಜೆಂಟ್ ಹೋಗ್ಬೇಕಾಗುತ್ತೆ, ಅಂಥವ್ರಿಗೆ ಏನು ಮಾಡ್ತೀವಿ, ಇಮ್ಮಿಡಿಯೇಟ್ ಹಾಕ್ಕೊಡ್ತೀವಿ. ಅದೇನಾಗುತ್ತೆ, ಅವ್ರ ಫೀಲು ಇದು ಬೆಂದಿಲ್ಲ ಬೆಂದಿಲ್ಲ ಅನ್ನೋ ರೀತಿಯಲ್ಲಿ ಫೀಲ್ ಇರ್ತದೆ. ಆ್ಯಕ್ಚುಲಿ ಅದು ಆ ರೀತಿ ಅಲ್ಲ, ಆ ಗುಣಲಕ್ಷಣನೇ ಹಂಗೆ ಸಿರಿಧಾನ್ಯದ್ದು. ಅಕ್ಕಿದ್ದು ನೀವು ಹೇಗೆ ಬೇಕಾದ್ರೂ ಮಾಡ್ಬೋದು. ಸಿರಿಧಾನ್ಯದ್ದು ಮಾಡೋದಕ್ಕೆ ಒಂದು ಟೆಕ್ನಿಕ್ ಅಂದರೆ ನಿಮ್ಗೆ ಅಭ್ಯಾಸ ಆಗಬೇಕು, ಒಂದಿನಕ್ಕೆ ಬರಲ್ಲ. ಹಾಗಾಗಿ ಇದಿಷ್ಟು ಇಡ್ಲಿನಲ್ಲಿ ಯಾಕೆ ಸಾಫ್ಟು, ಯಾಕೆ ಹಾರ್ಡು, ಮತ್ತು ರುಚಿ ಯಾಕೆ ಬೇರೆ, ಮತ್ತು ಬಣ್ಣ ಯಾಕೆ ಬರುತ್ತೆ ಅನ್ನೋದಕ್ಕೆ ವಿಚಾರಕ್ಕೆ ಈ ವಿಡಿಯೋ ಮಾಡಿದ್ದು. ಈ ವಿಚಾರ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಲ್ಲಿ, ಎಲ್ರಿಗೂ ಆರೋಗ್ಯ ಸಿಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.